ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅನುಮತಿ ಸಿಕ್ಕಿದೆ. priyank kharge ಫಸ್ಟ್ reaction ಕೊಟ್ಟಿದ್ದಾರೆ. ಯಾವ ಸಂಘಗಳೇ ಆಗಲಿ ಸಂವಿಧಾನಕ್ಕಿಂತ ದೊಡ್ಡವರಲ್ಲ. ಅತ್ತ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಪರ್ಮಿಷನ್ ಸಿಕ್ಕಿದೆ. ಇತ್ತ priyank kharge ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾವ ಸಂಘಗಳೇ ಆಗಲಿ ಸಂವಿಧಾನಕ್ಕಿಂತ ದೊಡ್ಡವರಲ್ಲ, ಸಂವಿಧಾನಕ್ಕೆ ತಲೆಬಾಗಿದ್ರೆ ಮಾತ್ರ ಬದುಕು ಸುಂದರ, ಸಂವಿಧಾನಕ್ಕೆ ಸವಾಲು ಹಾಕಿದ್ರೆ ಬದುಕು ದುಸ್ತರ. ಆರ್ ಎಸ್ ಎಸ್ ಎಂಬ ಸಂಘಟನೆಗೆ ಈ ಸತ್ಯದ ಅರಿವಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಕಾನೂನು ನಮಗೆ ಅನ್ವಯಿಸೋದಿಲ್ಲ ಎಂಬಂತೆ ನಡೆದುಕೊಳ್ತಾ ಇತ್ತು ಆರ್ ಎಸ್ ಎಸ್. ಈಗ ಸಂವಿಧಾನದ ಶಕ್ತಿ ಅರ್ಥ ಆಗಿದೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅವ್ರು ಮಾಡಿರುವಂಥ ಪೋಸ್ಟ್ ನೋಡಿ, ಬಹಳ ದೊಡ್ಡ ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ ಎಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಸಂವಿಧಾನಕ್ಕಿಂತ ದೊಡ್ಡವರು ಯಾರೂ ಇಲ್ಲ, ಸಂವಿಧಾನಕ್ಕೆ ನಾವು ತಲೆಬಾಗಬೇಕು, ಆಗಷ್ಟೇ ಜೀವನ ಸುಂದರ ಆಗಿರುತ್ತೆ. ಯಾರದನ್ನು ಎದುರಾಕೊಳ್ತಾರೆ, ಯಾರದರ ವಿರುದ್ಧವಾಗಿ ನಡ್ಕೊಳ್ತಾರೆ. ಆರ್ ಎಸ್ ಎಸ್ ಹೇಳಿ ಕೇಳಿ ಅದೇ ಥರ ಲಂಗು ಲಗಾಮ್ ಇಲ್ದಿರೋ ರೀತಿಯಲ್ಲಿ ನಡ್ಕೊಳ್ತಾ ಇತ್ತು ಅನ್ನುವಂಥ ರೀತಿಯಲ್ಲಿ ಅವರು ಪೋಸ್ಟನ್ನು ಮಾಡಿ ಎಕ್ಸ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ರಿಯಾಕ್ಟ್ ಮಾಡಿದ್ದಾರೆ. ಇತ್ತ ಚಿತ್ತಾಪುರದಲ್ಲಿ R S S versus Bhim Army ನಡುವೆ ನಡೀತಾ ಇರುವಂತಹ ಫೈಟ್ ಮುಂದುವರೆದಿದೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಅನುಮತಿ ಸಿಗ್ತಾ ಇದ್ದಂತೆ ಭೀಮ್ ಆರ್ಮಿ ಅಲರ್ಟ್ ಆಗಿದೆ. ನೋಡಿ, ಒಂದ್ ಕಡೆ ಆರ್ ಎಸ್ ಎಸ್ಗೆ ಪರ್ಮಿಷನ್ ಸಿಕ್ಕಿದೆ ಪಥಸಂಚಲನಕ್ಕೆ, ಮತ್ತೊಂದ್ ಕಡೆ R S S versus Bhim Army ನಡುವೆ ನಡೀತಾ ಇರುವಂತಹ ಫೈಟ್ ಮುಂದುವರೆದಿದೆ. ಯಾವಾಗ ಪಥಸಂಚಲನಕ್ಕೆ ಪರ್ಮಿಷನ್ ಸಿಗುತ್ತೆ, ಇತ್ತ ಭೀಮ್ ಆರ್ಮಿ ಅಲರ್ಟ್ ಆಗಿದೆ. ನಾವು ಕೂಡ ನವೆಂಬರ್ ಹದಿನಾರಕ್ಕೆ ಪಥಸಂಚಲನಕ್ಕೆ ಪರ್ಮಿಷನ್ ಕೇಳ್ತೀವಿ. ಭೀಮ್ ಆರ್ಮಿಯ ಯುವ ಘಟಕದ ರಾಜ್ಯಾಧ್ಯಕ್ಷ ಸಂತೋಷ್ ಪಾಳ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕೋರ್ಟ್ ಆದೇಶವನ್ನ ನಾವು ಸ್ವಾಗತ ಮಾಡ್ತೇವೆ. ಭೀಮ್ ಆರ್ಮಿ ಪಥಸಂಚಲನಕ್ಕೆ ನಾಳೆ ಸಭೆ ಮಾಡಿ ಸಿದ್ಧತೆಯನ್ನ ಮಾಡ್ತೀವಿ. ನಾಳೆ ಕಲಬುರಗಿ ಡಿಸಿ ಮತ್ತು ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಜಿಲ್ಲಾಡಳಿತ ಅನುಮತಿ ಕೊಟ್ಟರೂ ಕೊಡದಿದ್ರು ನಾವು ಮಾಡೇ ಮಾಡ್ತೀವಿ. ನವೆಂಬರ್ ಹದಿನಾರು ಬಿಟ್ಟು ಬೇರೆ ದಿನಾಂಕ ಕೊಟ್ರೆ ನಾವು ಒಪ್ಪೋದಿಲ್ಲ. ನವೆಂಬರ್ ಹದಿನಾರನೇ ತಾರೀಕೆ ಪಥಸಂಚಲನ ಮಾಡೇ ಮಾಡ್ತೀವಿ ಅಂತ ಇತ್ತ ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷರೇನಿದ್ದಾರೆ ಅವರು ಪಟ್ಟು ಹಿಡಿದಿದ್ದಾರೆ.
ಈಗ ನಾವು ಹೈಕೋರ್ಟ್ ಆದೇಶಕ್ಕೆ ನಾವು ಸ್ವಾಗತ ಮಾಡ್ತೀವಿ ಸರ್. ಹೈಕೋರ್ಟ್ ಆದೇಶ ಆ, ನಾವು ಗೌರವಪೂರ್ವಕವಾಗಿ ನಾವು ಸ್ವಾಗತ ಮಾಡ್ತೀವಿ. ಆ, ಹೈಕೋರ್ಟ್ ಏನು ಆದೇಶ ಅವ್ರಿಗೆ ಕೊಟ್ಟದ ಅದು ಅವ್ರಿಗೆ ಕೊಟ್ಟದ ಸರ್. ಯಾರಿಗೆ? ಭೀಮ ಭೀಮ್ ಆರ್ಮಿ ಅವ್ರಿಗೆ ಕೊಟ್ಟಿಲ್ಲ, ಅದು ಆರ್ ಎಸ್ ಎಸ್ ಅವರಿಗೆ ಪಥ ಸಂಚಲನ ಮಾಡಂತ ಅವ್ರಿಗೆ ಕೊಟ್ಟದ. ಸೊ ಹಾಗಾಗ್ಬಿಟ್ಟು ನಾವು ಕೂಡ ಹದಿನಾರನೇ ತಾರೀಕು ಆ, ನಾಳೆ ನಾಳೆ ಬ- ಬೆಳಗ್ಗೆ ನಾವು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸ್ತೀವಿ ಮತ್ತೆ ಡಿ ಸಿ ಅವರಿಗೂ ಮನವಿ ಸಲ್ಲಿಸ್ಬಿಟ್ಟು ನಮಗೂ ಕೂಡ ಹದಿನಾರನೇ ತಾರೀಕು ಪಥ ಸಂಚಲನ ಮಾಡಕ್ಕೆ ಅನುಮತಿ ಕೊಡು ಅಂದ್ಬಿಟ್ಟು ಮನವಿ ಸಲ್ಲಿಸ್ತೀವಿ ಸರ್. ಆ, ನಮ್ಮ ಭೀಮ್ ಆರ್ಮಿ ಮತ್ತೆ ನಮ್ಮ ಜೊತೆ ಯಾವ ಹತ್ತು ಸಂಘಟನೆಗಳು ಇದಾವೆ ಸರ್, ಅವರೆಲ್ಲ ಪ್ರತಿಯೊಬ್ಬರು ಕೂಡ ನಾಳೆ ಚರ್ಚೆ ಮಾಡಿಬಿಟ್ಟು ನಾಳೆನೇ ನಾವು ಮನವಿ ಸಲ್ಲಿಸ್ತೀವಿ ಡಿ ಸಿ ಅವರಿಗೆ. ಅನುಮತಿ ಕೊಡ್ಲಿ ಅಂದ್ರೂ ಕೂಡ ನಾವು ಅಲ್ಲಿ ಪಥ ಸಂಚಲನ ಮಾಡ್ತೀವಿ ಸರ್. ಭೀಮಾ ಪಥ ಸಂಚಲನ ನಾವು ಬಿಡಕ್ ಚಾನ್ಸೇ ಇಲ್ಲ ಸರ್. ಹಂಡ್ರೆಡ್ ಪರ್ಸೆಂಟ್ ನಾವು ಅಲ್ಲಿ ಚಿತ್ತಾಪುರ್ನಾಗ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ವತಿಯಿಂದ ಭೀಮಾ ಪಥ ಸಂಚಲನ ಕಾರ್ಯಕ್ರಮ ಮಾಡೇ ಮಾಡ್ತೀವಿ ಸರ್ ನಾವು. ಇಲ್ಲ, ಜಿಲ್ಲಾಡಳಿತ ಪ್ರತ್ಯೇಕವಾಗಿ ನಿಗದಿ ಮಾಡಕ್ಕಾಗಲ್ಲ ಸರ್. ಯಾಕಾಗಲ್ಲ ಅಂದ್ರೆ ಈಗ ನಿಗದಿ ಮಾಡ್ಬೇಕಂದ್ರೆ ಅವಾಗೆ ಮಾಡ್ಬೇಕಿತ್ತು ಸರ್ ಅವರು. ಎರಡನೇ ತಾರೀಕು ನಮಗೆ ಪಥ ಸಂಚಲನ ಮಾಡಕ್ ಅನುಮತಿ ಕೊಡಂತ ನಾವು ಮ- ಮನವಿ ಸಲ್ಲಿಸದ ನಮಗೆ ಹನ್ನೊಂದು ಅಂಶಗಳದ್ದು ಮಾಹಿತಿ ಕೇಳಿದ್ರು ಯಾರು ತಾಲೂಕಾಡಳಿತ. ಅದಕ್ಕೆ ನಾವು ಉತ್ತರ ಕೊಟ್ಟಿದ್ದೆವು. ಆ ಉತ್ತರಕ್ಕೆ ನಮಗೆ ಇಲ್ಲಿ ತನಕ ಹಿಂಬರ ಕೊಟ್ಟಿಲ್ಲ ಯಾರು, ನಮ್ದು ತಹಸೀಲ್ದಾರ್ ಅವರು ಕೊಟ್ಟಿಲ್ಲ, ಡಿ ಸಿ ಅವ್ರನ್ನು ಕೊಟ್ಟಿಲ್ಲ. ಇಷ್ಟು ದಿನ ಯಾಕೆ ವೇಟ್ ಮಾಡಿದ್ರು? ಎರಡು ಎರಡನೇ ತಾರೀಕು ನಮಗೆ ಪಥ ಸಂಚಲನ ಮಾಡ್ಕೊಡ್ ಕೊಡ್ಲಕ್ಕ ಅದೇ ದಿನ ನೀವು ಮಾಡಂತ ನಮ್ಗೆ ಹೇಳ್ಬೇಕಿತ್ತು. ಅದೇ ದಿನ ಆ- ಆ- ನಾವು ಮನವಿ ಸಲ್ಲಿಸಿದಾಗ ಇಲ್ಲಿ ತನಕ ಅವ್ರು ನಮಗೆ ಹಿಂಬರ ಕೊಡೋದ ಕಾರಣ ನಾವು ಈಗ ಹದಿನಾರು ತಾರೀಕು ನಾವು ಕೂಡ ಪಥ ಸಂಚಲನ ಮಾಡ್ತೀವಿ ಸರ್. ಈಗ ನಾವು ಹೈಕೋರ್ಟ್.